ನಮ್ಮ ಸ್ವಾಮಿನ ಮನೆ ಕಳ ಸುಮ್ಮನೆ ಅಂದರೆ ನೋಡಿ ಕಾಂಪೌಂಡ್ ಹತ್ತು ಕುತ್ಕೊಂಡ ಮಂಗನ್ ಥರ. ಹ್ಞೂ ಯಾಕೆ ಹೋಗಯ್ಯೋ, ಯಾರನ್ನ ಏನು ಅನ್ಕೊಂತಾರಲಿ ಕಾಂಪೌಂಡ್ ಹತ್ರ ಇಷ್ಟೊತ್ನಾಗ್ಲೇ. ಇದ್ರ ಪೇಂಟ್ ಚೇಂಜ್ ಮಾಡಬೇಕು ಅಂದರೆ paint full paint change ಮಾಡಬೇಕು. ಯಾವ ಕಲರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಟಿಫನ್ ಮಾಡಿ ಮಲ್ಕ, ಸ್ವಲ್ಪ ನಿದ್ದೆ ಮಾಡು, ಮನುಷ್ಯ ಆಗಿರೋ.
ಮಲಗಿದಲ್ಲ ಮಮ್ಮ.
ಎಲ್ಲಿ ಮಲಗಿದೆ? ತಗೊಂಬಂದು ಬಂಕಾಪುರ್ ಟೋಲ್ ಹತ್ರ ನಿಲ್ಸಿ ಒಂದು ಟೀಗಿ ಕುಡ್ಕೊಂಡು ಇಲ್ಲೇ ಬನ್ನಿ. ಇವಾಗ ಇಲ್ಲಿಂದ ಹೋಗೋಣ. ಅಣ್ಣವ್ರು ಸಿಕ್ಕಿದ್ರಣ್ಣ, ನಿಮ್ಮ ಹೆಸರು?
ಧರ್ಮರಾಜನ್.
ಅಣ್ಣಂದು ಈ ಗಾಡಿ ನೋಡ್ಬೋದು. ಇಷ್ಟು ದಿನ ಫ್ರಿಜ್ದಂತೂ ಅವಶ್ಯಕತೆ ಇರಲಿಲ್ಲ, ಇನ್ಮೇಲೆ ಬೇಕಾಗ್ತದೆ. ಯಾಕಂದರೆ ಹೊರಗಡೆ ನೋಡಿ ಯಾವ ರೇಂಜಿಗೆ ಬಿಸಿಲೈತೆ ಅಂತ. ನೋಡ್ರಿ ಫ್ಲಾಶ್ ಲೈಟ್ ಹಾಕಿ ಅಂತ. ಏನು ಸಮಾಚಾರ?
ಕೇಳೋಣ.
ಏನು ಹೇಳ್ತೀಯಣ್ಣ?
ಏನ್ ಹೇಳೋದು ಹೇಳೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನನ್ನ ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಿದ್ದೀವಿ ಅಂದರೆ ಮುಲ್ಲಾ ಡಾಬದ ಹತ್ರ ಗಾಡಿ ಸೈಡ್ಗೆ ಹಾಕಿದ್ದೀವಿ. ಇದು ನಮ್ಮ ಗಾಡಿ, ಇದು ನಮ್ಮ ಗಾಡಿ, ಇದು ನಮ್ಮ ಸಲಗ ನೋಡ್ಬೋದು. ಹಳೇದಾಗ್ಬಿಡ್ತು ಗಾಡಿ, ಹೊಸ್ದಾಗಿ ಬಿಲ್ಡ್ ಮಾಡ್ಸೋಣ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಫುಲ್ಲು ಮಾಡಿಫಿಕೇಷನ್ ಮಾಡಿಸ್ತೀವಿ ಗಾಡಿನ. ಮತ್ತು ಈ ಗಾಡಿನೂ ರೀಪೇಂಟ್ ಮಾಡಿಸಿದೈತ. ಇದ್ರ ಪೇಂಟು ಚೇಂಜ್ ಮಾಡಬೇಕು ಅಂದರೆ paint full paint change ಮಾಡಬೇಕು. ಯಾವ ಕಲರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ, ಆ ಕಲರ್ ಮಾಡ್ಸೋಣ ಅಂತ ಇದನ್ನು. ಬನ್ನಿ ಇವಾಗ ಇಲ್ಲಿಂದ ಧಾರವಾಡ ಬೈಪಾಸ್ಗೆ ಹೋಗಿ ಟಿಫನ್ ಗಿಫನ್ ಮಾಡಿಕೊಂಡು ಹಾಸನ್ ಕಡೆ ಹೋಗ್ಬೇಕು. ಆ ಗಾಡಿ ಬೆಂಗಳೂರು ಹೋಗುತ್ತೆ, ನಾವು ಹಾಸನ್ ಹೋಗೋಣ. ಧಾರವಾಡ ಬೈಪಾಸಿಗೆ ಬಂದು ಎರಡು ಗಾಡಿನೂ ಸೈಡ್ಗೆ ಹಾಕಿದೀವಿ. ಆ ಗಾಡಿನೂ ಬಂತು ನಮ್ಮದು. ಎರಡು ಸೈಡ್ಗೆ ಹಾಕಿ ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ. ಬನ್ನಿ ನಡಿಯಪ್ಪ ಅಮ್ಮಮ್ಮ, ಟಿಫನ್ ಮಾಡಿ ಮಲ್ಕ, ಸ್ವಲ್ಪ ನಿದ್ದೆ ಮಾಡು, ಮನುಷ್ಯ ಆಗಿರೋ.
ಮಲಗಿದಲ್ಲ ಮಮ್ಮ.
ಎಲ್ಲಿ ಮಲಗಿದೆ ರಾತ್ರಿ? ಎಲ್ಲಿ ಮಲಗಿದ್ಯಾ?
ಸಂಜೆ ಲೋಡ ಬೇಕಾರೆ ಎಷ್ಟೊತ್ತ ಮನೆ.
ರಾತ್ರಿ 1 ಗಂಟೆ ಗಾಡಿ ಎತ್ಕೊಳ್ಳೋಣ. ಬೆಳಿಗ್ಗೆ 7, ಎಷ್ಟು 7 ಗಂಟೆಗ 8 ಗಂಟೆನಾ ಎಷ್ಟಾಯ್ತು ಟೈಮು? ಹ್ಞೂ, ಬೆಳಕರಿಯವರು ಗಾಡಿ ಓಡಿಸಿದ್ಯಾ? ಹಾಂ, ನನಗೆ ಯಾಕೆ ಗಾಡಿ ಕೊಡಲ್ಲ ನೀನು ಅದನ್ನ ಹೇಳು.
1 ಗಂಟೆ ಗಾಡಿ ಒಂದ್ ಅಲ್ಲ ಇರೋ ಇರೋ ನಿಮಿಷ, 1 ಗಂಟೆ ಗಾಡಿ ಹತ್ಕೊಂಡೆ.
ನನಗೆ ಯಾಕೆ ಗಾಡಿ ಕೊಡಲ್ಲ ಅದನ್ನ ಹೇಳು. ಹಾಂ,
ಅವ್ರ ಡ್ರೈವರ್ ಡಬಲ್ ಆರ ಬರ್ಲಿ ಸಿಂಗಲ್ ಹೊಡೆದೇ ಹೊಡಿತಾನೆ ಬಿಡು. ಡಬಲ್ ಡ್ರೈವರ್ ಬಂದ್ಮೇಲೆ ಮಿನಿಮಮ್ ಕಮ್ಮಿ ಅಂದ್ರು 6ರಿಂದ 7 ಅವರ್ ಗಾಡಿ ಓಡಬೇಕು. ಇಲ್ಲ ಅಂದ್ರೆ ಅವ್ನ್ ಡ್ರೈವರ್
ನಮ್ಗೆ ಹಂಗಲ್ಲ, ಇಬ್ರು ಅರ್ಧ ಅರ್ಧ ಹೊಡಿಬೇಕು, ಮಕ್ಕಂಬೇಕು.
ಹಾ ಆಯ್ತು. ಇವಾಗ 6 ಅವರ್ ಗಾಡಿ 7 ಅವರ್ ಗಾಡಿ ಹೊಡ್ಕೊಟ್ಟಿದ್ದೀನಿ, ನೀನ್ ಹೊಡಿ, ನೀನ್ 7 ಅವರ್ ಮತ್ತೆ ನಾನು ಎತ್ಕೋತೀನಿ.
ಓ ಖಂಡಿತ ಖಂಡಿತ ಆಯ್ತು.
6 ಅವರ್ ಗಾಡಿ ಬಂದ್ಬಿಟ್ಟು ಡಬಲ್ ಡ್ರೈವರ್ 6 ಅವರ್ ಗಾಡಿ ಹೊಡಿಲ್ಲ ಅಂದ್ರೆ ಏನಾದ್ರು
ಹಂಗಲ್ಲ ಮಮ್ಮ, ಜನಕ್ಕೆ ಹೆಂಗ ಅನ್ಸ್ತದ ಗೊತ್ತಾ? ಈ ಬಡ್ಡಿ ಮಗ ನೋಡು ಎತ್ಕೊಂಡ್ ಮನಿಕೊಂಬಿಡ್ತಾನೆ, ಇವನ್ಗೆ ಗಾಡಿ ಕೊಟ್ಟು ಏನಾಗುತ್ತೆ ಗೊತ್ತಾ?
ಅನ್ಕೊಳಾರ ಅನ್ಕೋ ಸಾವಿರ ಅನ್ಕೋತಾರೆ, ಕಾಸು ಕೊಡ್ಬೇಕಾ?
ಅದು ಫ್ಯಾಕ್ಟು. ನೀನು ಗಾಡಿ ಓಡಿಸ್ಬೇಕಾದ್ರೆ ವಿಡಿಯೋ ಮಾಡಿರ್ತೀನ, ಜನಕ್ಕೆ ಅದು ಸ್ವಲ್ಪ ಎದ್ದು ಹೊಡಿತತೆ. ನಾವು ಓಡಿಸ್ಬೇಕಾದ್ರೆ ಅದು ಸುಮ್ಮನೆ ಒಂಥರ ಏನೋ ಡಲ್ ಥರ ಕಾಣ್ತತೆ, ಜನಕ್ಕೆ ಹಂಗೆ ಅನಿಸ್ತದೆ.
ಅನ್ಕೊಳೋರ್ಗೇನು ಏನು ಮಾಡೋಕ್ಕಾಗ್ತದೆ ನಡಿ. ನಮ್ಗೆ ಅಡ್ಜಸ್ಟ್ಮೆಂಟ್, ನಂದು ನಿಂದು ಅಡ್ಜಸ್ಟ್ಮೆಂಟ್ ಅದು. ಎಷ್ಟೊತ್ತು ಬೇಕಾದ್ರೂ ಓಡಿಸ್ಕೊಂತೀವಿ. ನೀನು 9 ಅವರ್ ಓಡಿಸು, ನಾನು 3 ಅವರ್ ಓಡಿಸ್, ನೀನು ಇವಾಗ ಕರೆಕ್ಟಾ ಅಷ್ಟೇ. ಬಾ ಹೋಗೋಣ. ಹೋಗಿ ಒಳ್ಳೆ ಟಿಫನ್ ಮಾಡ್ಕೊಂಡ್ ಬಂದ್ವಿ, ಇಡ್ಲಿ ತಿನ್ಕೊಂಡ್ ಬಂದ್ವಿ, ತೋರ್ಸಕ್ ಹೋಗ್ಲಿಲ್ಲ ಅಲ್ಲಿ. ಬನ್ನಿ ಗಾಡಿ ಎತ್ಕೊಂಡು ಹೋಗೋಣ. ನಮ್ಮ ಸಲಗನೂ ಇಲ್ಲೇ ಐತೆ, ಜೊತೆಗೆ ಎರಡು ಗಾಡಿ ತಗೊಂಡು ನಿಧಾನಕ್ಕೆ ಹೋಗೋಣ. ಬಿಸಿಲು ಜಾಸ್ತಿ ಆಯ್ತು, ಟೈರ್ಗಳು ಹೀಟ್ ಆಗ್ತಾವೆ ಇನ್ನು. ಹುಬ್ಳಿ ಧಾರವಾಡ ಬೈಪಾಸ್ ಅಂತೂ ಇನ್ನ ಮಾಡೋದ್ರಾಗೆ ಇದ್ದಾರೆ. ಇನ್ನ ಎಷ್ಟು ವರ್ಷ ಬೇಕೋ ಗೊತ್ತಿಲ್ಲ. ಹೆಚ್ಚು ಕಡಿಮೆ 2 ವರ್ಷ ಆಯ್ತು ಕಿತ್ತಾಕ್ ರೋಡು, ಇನ್ನ ಕಂಪ್ಲೀಟ್ ಆಗಿಲ್ಲ. ಇನ್ನ ಸಿಕ್ಕಾಪಟ್ಟೆ ಕೆಲಸ ಬಾಕಿ ಇದೆ. ನಮ್ಮ ಪ್ರಕಾರ ಇನ್ನ ಒಂದೂವರೆ ವರ್ಷ ಅಂತೂ ಬೇಕು ಈ ರೋಡ್ ಕಂಪ್ಲೀಟ್ ಆಗಕ್ಕೆ, ಫ್ಲೈಓವರ್ಗಳೆಲ್ಲ ಎಬ್ಬರ್ಸಕ್ಕೆ. ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಬಟ್ ಈ ರೋಡ್ ಆಗೋರ್ಗಂತೂ ನಮ್ಗಂತೂ ತುಂಬ ಹಿಂಸೆ ಗಾಡಿ ಓಡ್ಸಕ್ಕೆ ಈ ರೋಡಲ್ಲಿ. ಏನು ಮಾಡ್ತೀರಾ, ಇದೊಂದೇ ರೋಡ್ ಇರೋದು ನಮಗೆ, ಸಿಟಿ ಒಳಗೆ ಹೋಗಂಗಿಲ್ಲ. ಹಂಗಾಗಿ ಹಿಂಗೆ ಓಡಾಡಬೇಕು. ನಾವು ನೈಟ್ ಹೊತ್ತೇನ ಬಂದರೆ ಸಿಟಿ ಒಳಗೆ ಹೊಡೆದು ಬಿಡ್ತಾ ಇದ್ವಿ ಮುಂಚೆ, ಬಟ್ ಇವಾಗ ಆಗಲ್ಲ ಹೋಗೋಕ್ಕೆ. ಹಿಂಗೆ ಬೈಪಾಸಲ್ಲೇ ಓಡಾಡಬೇಕು. ಈ ರೋಡಲ್ಲಿ ಗಾಡಿಗೆ ಓವರ್ಟೇಕ್ ಮಾಡೋದೇ ಕಷ್ಟ. ಆ ಕಡೆಯಿಂದ ಬರ್ತಾ ಇರೋ ಗಾಡಿಗಳು ನೋಡಿ ಯಾವ ಥರ ಬರ್ತಾ ಇದಾವೆ ಅಂದರೆ ಲೈನ್ ಕಟ್ಬಿಟ್ಟಿದ್ದಾವೆ ಸೀದಾ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದೇ ಬರಬೇಕು. ಓವರ್ಟೇಕ್ ಮಾಡೋದು ಕಷ್ಟ ಈ ರೋಡಲ್ಲಿ, ಹಂಗಾಗ್ಬಿಟ್ಟೈತೆ. ಎರಡು ಗಾಡಿ ತೊಗೊಂಬಂದು ಬಂಕಾಪುರ್ ಟೋಲ್ ಹತ್ರ ನಿಲ್ಸಿ ಒಂದು ಟೀಗಿ ಕುಡ್ಕೊಂಡು ಇಲ್ಲೇ ಬನ್ನಿ. ಇವಾಗ ಇಲ್ಲಿಂದ ಹೋಗೋಣ. ಅಣ್ಣವ್ರು ಸಿಕ್ಕಿದ್ರಣ್ಣ, ನಿಮ್ಮ ಹೆಸರು?
ಧರ್ಮರಾಜನ್.
ಅಣ್ಣಂದು ಈ ಗಾಡಿ ನೋಡ್ಬೋದು. ಹಾಲಿನ ಟ್ಯಾಂಕರ್ ಅಲ್ಲ ಅದು? ಎಲ್ಲಿಗೆ ಹೋಗ್ತಿದ್ರಣ್ಣ? ತಮಿಳ್ನಾಡು. ಹಾಂ, ಟೈಮಿಂಗ್ ಏನಿರಲ್ಲ ಅಣ್ಣ ನಿಮಗೆ, ಆರಾಮಾಗಿ ಹೋಗ್ಬೋದು. ಸರಿ ಅಣ್ಣ, ಆಯ್ತು, ಸಿಗೋಣ ಮತ್ತೆ, ಬಾಯ್. ಬನ್ನಿ ಈಗ ಅವ್ರಿಗೂ ಬಾಯ್ ಮಾಡಿ ನಾವು ಇಲ್ಲಿಂದ ಹೊರಡೋಣ. ನಮ್ಗೆ ಇನ್ನೂ ಕರೆಕ್ಟ್ ಅನ್ಲೋಡಿಂಗ್ ಪಾಯಿಂಟ್ 300 ಕಿಲೋಮೀಟ್ರ್ ಆಯ್ತಾ. ಇಲ್ಲಿಂದ ಹೊಡಿಯೋಣ ನಾನ್ ಸ್ಟಾಪ್ ಆಗೇನೆ. ಇಲ್ಲಿಂದ ಈಗ ಹೊರಡ್ತಾ ಇದೀವಿ. ಇಲ್ಲೊಂದು ಗಾಡಿ ನಿಂತಾಯ್ತು ನೋಡ್ರಿ, ಆ ಗಾಡಿ ಕ್ಲೀನಾಗಿ ಅಬ್ಸರ್ವ್ ಮಾಡ್ರಿ. 10 wheel, but actually back wheel ಎರಡೂ ನೋಡಿ ಅಬ್ಸರ್ವ್ ಮಾಡಿ ಅದು ಎಷ್ಟು ಗ್ಯಾಪ್ ಐತೆ ಅಂತ. ಏನ್ಕಪ್ಪ ಅಷ್ಟೊಂದು ಗ್ಯಾಪ್ ಅಂದ್ರೆ ಅದು ಲಿಫ್ಟ್ ಆಕ್ಸಲು. ನಮ್ದು ಏನು 8 ವೀಲ್ ಇದೆಯೋ ಲಿಫ್ಟ್ ಆಕ್ಸಲು, ಅದೇ ಥರ ಇದು 10 wheel lift axle. Front lift ಆಗುತ್ತೆ, ಬ್ಯಾಕ್ ಹೌಸಿಂಗು, ಹಂಗಾಗಿ ಅಷ್ಟು ಗ್ಯಾಪ್ ಬರುತ್ತೆ ಅದು. ನಮ್ಮದು ಅಷ್ಟೊಂದು ಗ್ಯಾಪ್ ಇಲ್ಲ, ಸ್ವಲ್ಪ ಕಮ್ಮಿ ಇದೆ ಅಷ್ಟೇ 8 ವೀಲು. ಈ 10 ವೀಲ್ ನೋಡಿ, ಇದು ಗ್ಯಾಪೇ ಇಲ್ಲ. ಅಂದರೆ ಆ ಥರ ಗ್ಯಾಪ್ ತುಂಬ ಇದ್ದರೆ ವೆಯ್ಟು ಕ್ಲೀನಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅಣ್ಣವ್ರೊಬ್ಬರು ಸಿಕ್ಕಿದ್ರು, ಇವರಂತೂ ನಾನು ಅಲ್ಲ ಅಂತ ಭಾರಿ ಕನ್ಫ್ಯೂಸ್ ಆಗಿದೆಯಲ್ಲ ಅಣ್ಣ,
ಮೊದ್ಲು ಕ್ಯಾಂಟ್ರ್ ಗಾಡಿ ಇತ್ತಲ್ಲ ನಿಮ್ದು?
ನಾನು ಅಲ್ಲ ಅಂತ ಭಾರಿ ಕನ್ಫ್ಯೂಸ್ ಆಗಿದೆಯಲ್ಲ.
ಎಲ್ಲಣ್ಣ ಅಲ್ಲಿಂದ ನೋಡ್ಕೊಂಡ್ ಬರಕ್ ಕುಂತಿದ್ದೆ ನಾನು. ಅದಕ್ಕೆ ನಿಮ್ಗೆ ಯಾಕೋ ಡೌಟ್ ಹೊಡ್ಯಾಕತ್ತಿತ್ತು, ಅದಕ್ಕೆ ನೋಡಿ ತೋರಿಸ್ದೆ.
ಆರಾಮ? ಏನಣ್ಣ ಸಮಾಚಾರ?
ಏನಿಲ್ಲಣ್ಣ, ನಮ್ದು ಕೊಪ್ಪಳ ಅಣ್ಣ,
ಆರಾಮ? ಯಾವ್ರು ನಿಮ್ದು? ಇಲ್ಲಿ ಎಲ್ಲಿಗೆ?
GMC ಅಣ್ಣ, ರಾಣಿಬೆನ್ನೂರು. ಅದಕ್ಕೆ ನಿನ್ ಗಾಡಿ ನೋಡ್ದೆ ಅಣ್ಣ ನಾನು, ಅದು ಏಟು ಇಲ್ಲ.
ನೋಡ್ದೆ, ನೀವು ಅಬ್ಸರ್ವ್ ಮಾಡ್ತಾ ಇದ್ದೆ, ಇವಣ್ಣನು ಅಲ್ಲೋ ಅಂತ ಟೆನ್ಷನ್ ಆಗಿದ್ದೆ.
ಅದಕ್ಕೆ ನಾನು ನೋಡ್ತಾನೆ ಬರ್ತಾ ಇದ್ದೆ ಅಲ್ಲಿಂದ. ಅದಕ್ಕೆ ಈಗ ನೋಡ್ದೆ ನಾನು, ಅದಕ್ಕೆ ಕೈ ಮಾಡಿದೆ ಇಲ್ಲಿ.
ಎಲ್ಲಿಂದ ತುಂಬಿದಣ್ಣ ಇದು ಕಬ್ಬು?
ಇದು ಕಲ್ಕಟ್ಟಿ ಅಣ್ಣ, ಕಲ್ಕಟ್ಟಿ.
ಹಾ, ಕಲ್ಗಡ್ಗೆಯಿಂದ. ಸರಿ ಅಣ್ಣ, ಮತ್ತೆ ಸಿಗೋಣ.
ಎರಡು ಫೋಟೋ ತಗೋಬರ.
ಹಾ, ತಗೋ ಬರೋಣ. ನೋಡಿ, ಕಬ್ಬಂದು ಕಲ್ಗಡ್ಗೆಯಿಂದ ತುಂಬಿದ್ರಂತೆ. ಅಣ್ಣವ್ರು ಕೂಡ ನಮ್ಮ ಸಬ್ಸ್ಕ್ರೈಬರೇ, 06 ಗಾಡಿ ಅವ್ರು, 12 ವೀಲರು. ಅಲ್ಲೇ ಕೈ ಅಂದ್ರು, ಮಾತಾಡ್ಸ್ಕೊಂಡು ಹಂಗೆ ಹೋಗೋಣ. ನಿಲ್ಸೋದೇನು ಬೇಡ, ಟೋಲಲ್ಲಿ ಬೇಕಾದ್ರೆ ನಿಲ್ಸನ್ ಬನ್ನಿ, ಸುಮ್ಮನೆ ಲೇಟ್ ಆಗ್ತಾ ಇದೆ ಹಂಗಾಗಿ. ಆರಾಮಾ? ಎಲ್ಲಿಗಣ ಲೋಡು? ಎಲ್ಲಿಗೆ?
ಗಾಡಿಗಳು ಅಕ್ಕಪಕ್ಕ ಹೋಗೋದೇ ಕಷ್ಟ. ಎಲ್ಲಿಗೆ ಲಾಡು ಆಗಿಲ್ಲ, ಮುಂದೆ ಮಾಡ್ಬೇಕು. ಟೋಲ್ ಹತ್ರ ನಿಲ್ಸಿ ಮನೆ, ಟೋಲ್ ಹತ್ರ ಬನ್ನಿ. ಇವಾಗ ಇಲ್ಲಿಂದ ಸೀದಾ ಟೋಲ್ ಹತ್ರ ಹೋಗೋಣ. ಸೀದಾ ರಾಣೆಬೆನ್ನೂರು ಟೋಲ್ ಹತ್ರ ಬಂದು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಎಳ್ನೀರು ಕುಡಿತಾ ಇದೀವಿ. ಬಿಸಿಲು, ಹೆವಿ ಬಿಸಿಲು, ಟೈರ್ಗಳಂತೂ ಸಖತ್ ಹೀಟ್ ಆಗ್ಬಿಟ್ಟಿದಾವೆ ಎರಡು ಗಾಡಿಗಳು. ನೋಡೋಣ, ಮುಂದೆ ಎಲ್ಲ ಸೈಡ್ಗೆ ಹಾಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆರಾಮಾಗಿ ಹೋಗೋಣ ಬನ್ನಿ. ಸೀದಾ ಹರಿಹರ ಬೈಪಾಸಿಗೆ ಬಂದ್ಬಿಟ್ಟು ನೋಡ್ಬೋದು, ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಲಿಸಿ ಇಲ್ಲೇ ಡಾಬಾ ಹತ್ರ ಗಾಡಿನೆಲ್ಲ ವಾಶ್ ಮಾಡಿದ್ದಾಯ್ತು. ವಾಶ್ ಮಾಡಬೇಕಿತ್ತು, ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಎಲ್ಲ ಐಟಮ್ಸ್ ಮೇಲಕ್ಕೆ ಎತ್ತಿಟ್ಬಿಟ್ಟು ಕ್ಲೀನಾಗೆಲ್ಲ ವಾಶ್ ಮಾಡಿ ಇಟ್ಟಿದ್ದೀವಿ. ನೋಡ್ಬೋದು, ಫುಲ್ ವಾಷಿಂಗ್ ಆಗೈತೆ. ಈಗ ಮ್ಯಾಟ್ಗಳೆಲ್ಲ ಹಾಕಿ ಎಲ್ಲ ಸೆಟ್ ಮಾಡಿಕೊಂಡು ಇಲ್ಲಿಂದ ಹೊರಡಬೇಕು. ಇಷ್ಟು ದಿನ ಫ್ರಿಜ್ದಂತೂ ಅವಶ್ಯಕತೆ ಇರಲಿಲ್ಲ, ಇನ್ಮೇಲೆ ಬೇಕಾಗ್ತದೆ. ಯಾಕಂದರೆ ಹೊರಗಡೆ ನೋಡಿ ಯಾವ ರೇಂಜಿಗೆ ಬಿಸಿಲೈತೆ ಅಂತ, ಸಖತ್ ಬಿಸಿಲು ಹೊಡಿತೈತೆ. ನೀರು ಪರಿಡಕ್ಕೆ ಬೇಕಾಗುತ್ತೆ. ಅದಕ್ಕೆ ಫುಲ್ಲು ಕ್ಲೀನಿಂಗ್ ಎಲ್ಲ ಮಾಡ್ದು ಗಾಡಿ ಎಲ್ಲ ಫುಲ್ ಕ್ಲೀನಿಂಗ್ ನಡೀತೀವಿ ಇವತ್ತು. ಸ್ಟೌವು ಅಷ್ಟೇ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ಇದನ್ನು ಫ್ರಿಜ್ ಆನ್ ಮಾಡಿಬಿಟ್ಟು ನೀರಿಡೋಣ, ಯಾಕಂದರೆ ಇಲ್ಲಿ ಇಟ್ಟಿದ್ದೀವಿ ನೀರು, ಕುಡಿಯೋಕ್ಕಾಗ್ತಾ ಇಲ್ಲ, ಫುಲ್ ಬಿಸಿ ಬಿಸಿಯಾಗಿ ಹೋಗ್ಬಿಟ್ಟೈತೆ ನೀರು. ಏನು ಮಾಡ್ತೀರಾ? ಮಧ್ಯಾಹ್ನದ ಊಟ ಬಂದು ಎಗ್ ರೈಸ್ ತಿಂತಾ ಇದೀವಿ ನೋಡ್ಬೋದು. ಇಲ್ಲೇ ಡಾಬಾದಲ್ಲಿ ಬಂದು ಎಗ್ ರೈಸ್ ತಿಂತಾ ಇದೀವಿ. ನಮ್ಮ ಮಾಮ ರೋಟಿ ತಿಂತೈತೆ, ರೋಟಿ ಅಂಡ ಕೀಮ. ನಮ್ಮದು ಎಗ್ ರೈಸ್ ಸಖತ್ತಾಗೈತೆ ರೈಸ್ ಮಾತ್ರ. ಇಂಥ ರೈಸ್ ತಿಂದು ತುಂಬ ದಿನ ಆಗಿತ್ತು, ಅಪರೂಪಕ್ಕೆ ಒಳ್ಳೆ ಎಗ್ ರೈಸ್ ತಿಂತಾ ಇದ್ವಿ. ಸತತವಾಗಿ 3 ಅವರ್ ಇಲ್ಲೇ ನಿಲ್ಸಿದ್ದು. ಇಲ್ಲಿಗೆ ಬಂದಿದ್ದು 2 ಗಂಟೆಗೆ. ಇವಾಗ ಟೈಮ್ ಬಂದು ಹೆಚ್ಚು ಕಮ್ಮಿ ಎಷ್ಟಾಯ್ತು ಮಾಮ? 5 ಗಂಟೆ ಆಗಿರ್ಬೋದು, 5:10.
50.
3 ಅವರ್ ಇಲ್ಲೇ ಗಾಡಿ ನಿಲ್ಲಿಸಿ ಟೈರೆಲ್ಲ ಆರಿಸಿದ್ವಿ, ಸಿಕ್ಕಾಪಟ್ಟೆ ಹೀಟ್ ಆಗಿದ್ವು, ಬಿಸಿಲು ಭಯಂಕರ ಆಯಿತು. ಇವಾಗ ಕ್ಲೈಮೇಟ್ ಕೂಡ ಕೂಲ್ ಆಯಿತು, ಗಾಡಿ ಎಲ್ಲ ವಾಶ್ ಮಾಡ್ಕೊಂಡಿದ್ದಾಯಿತು. ನಮ್ಮ ಮಾಮ, ಏನು ಮಾಡ್ತಿದ್ದಿ ಮಾಮ ಕಾಲ್ಗೆ?
ನಮ್ಮ ಇದ್ದಿದೆ ಅಲ್ಲ.
ಬಾಧೆಗಳು, ನಮ್ಮ ಬಾಧೆ ಕೇಳೋರು ಯಾರು ಅಲ್ವಾ?
ಒಂದ ಎರಡು.
ನಮ್ಮ ಮಾಮ ಕಾಲು ರೆಡಿ ಮಾಡ್ಕೊಂತೈತೆ, ಇನ್ನೂ ರೆಡಿ ಆಗ್ತಾ ಇಲ್ಲ ಅದು. ಏನು ಮಾಡ್ತೀರಾ?
ಅದಕ್ಕೆ
ನನ್ನ ಸಮಸ್ಯೆ ಏನು ಮಾಡ್ಕೊಂಬಿಟ್ಟಿನಿ ಅಂದರೆ, ನನ್ನ ಗಾಡೀಲಿ 3 ಬ್ಯಾಗ್ ಇದ್ದಾವೆ. ಅಂದರೆ 3 ಬ್ಯಾಗ್ ಸಿಸ್ಟಮ್ ನಮ್ದು ಹೆಂಗೆ ಅಂದರೆ, ಒಂದು 6 ಜೊತೆ ಬಟ್ಟೆ ಮನೆಗೆ ಕಳ್ಸೋದು, ಒಗ್ಸ್ಕೊಳೋದು, ಇನ್ನೊಂದು 6 ಜೊತೆ ಇನ್ನೊಂದು ಬ್ಯಾಗಲ್ಲಿ ರಿಟರ್ನ್ ಬರ್ತದೆ. ಈ ಥರ ಸಿಸ್ಟಮೆಟಿಕಾಗಿ ಪ್ಲಾನ್ ಮಾಡಿದ್ವಿ. ಈ ಸಾರಿ ಏನಾಯಿತು, ಒಂದೇ ಸಾರಿ 3 ಬ್ಯಾಗು ಫುಲ್ಲು ಬಟ್ಟೆ ಬಿಚ್ಚಾಕ್ಬಿಟ್ಟಿದ್ದು, ಅಂದರೆ ಯೂಸ್ ಮಾಡಿಬಿಟ್ಟಿದ್ವಿ, ಬಟ್ಟೆನೇ ಇರಲಿಲ್ಲ. ಲಾಸ್ಟ್ 2 ಜೊತೆ ಇತ್ತು ಹಾಕೋಣಕ್ಕೆ. ಆ ಬ್ಯಾಗ್ ಬಂದು ಟೂಲ್ ಬಾಕ್ಸಲ್ಲಿ ಇಟ್ಟಿದ್ವಿ. ಮೊನ್ನೆ ಏನಾಗೈತೆ, 2 ಬ್ಯಾಗು ಬಿಟ್ಟಿರೋ ಬಟ್ಟೆ ಇತ್ತು, ಒಂದು ಬ್ಯಾಗು ಹಾಕೊಳೋ ಬಟ್ಟೆ ಇತ್ತು, ಚೆನ್ನಾಗಿರೋ ಬಟ್ಟೆ. ಮಿಸ್ಟೇಕ್ ಆಗ್ಬಿಟ್ಟು ಬಿಟ್ಟಿರೋ ಬಟ್ಟೆದು ಬ್ಯಾಗ್ ಇಲ್ಲೇ ಬಿಟ್ಕೊಂಡು ಇನ್ನೊಂದು ಚೆನ್ನಾಗಿರೋ ಬಟ್ಟೆದೆಲ್ಲ ಮನೆಗೆ ಕಳಿಸ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಸ್ನಾನ ಮಾಡೋಕೆ ಗಾಡಿ ನಿಲ್ಲಿಸಿದ್ದು. ನಾವು ಹಿಂಗೆ ಹೋಗ್ಬೇಕು, ದಾವಣಗೆರೆಯಿಂದ ರೈಟ್ ಎತ್ಕೊಂಡು ಕಡೂರು, ಹಿಂಗೆ ಕಡೂರು ಬೀರೂರು ಮೇಲೆ ಅರಸೀಕೆರೆ ಹೋಗಿ ಹಾಸನ್ಗೆ ಹೋಗ್ಬೇಕಿತ್ತು. ಆ್ಯಕ್ಚುಲಿ ಇವಾಗ ಪ್ಲಾನ್ ಉಲ್ಟಾ ಮಾಡ್ಕೊಂಡಿದ್ದೀವಿ, ದುರ್ಗಕ್ಕೆ ಹೋಗಿ ಬಟ್ಟೆ ಎಕ್ಸ್ಚೇಂಜ್ ಮಾಡಿಕೊಂಡು ಬ್ಯಾಗ್ ಇಸ್ಕೊಂಡು ಹೋಗ್ಬೇಕು, ಬಟ್ಟೆ ಬ್ಯಾಗು. ಹಂಗಾಗಿ 1000 ರೂಪಾಯಿ ಡೀಸೆಲ್ ಲಾಸು, 500 ರೂಪಾಯಿ ಟೋಲ್ ಲಾಸ್.
ಎಷ್ಟು
ಇವಾಗ ಸುಮ್ಮನೆ 1,500 ಇಲ್ಲೇ ಇಲ್ಲ ಹೊಸ ಬಟ್ಟೆ ತೊಗೊಬೋದಲ್ಲ ಮಾಮ.
ಬರೀ ಲಾಸು ಲಾಸು ಲಾಸು.
ಜೀವನ ಎಲ್ಲ ಬರೀ ಹಿಂಗೆ.
ದುರ್ಗಕ್ಕೆ ಹೋಗಿ ಮತ್ತೆ ಹೊಳಲ್ಕೆರೆ ಬಂದು ಹೊಸದುರ್ಗ ಬಂದು ಶ್ರೀರಾಮ್ಪುರದಿಂದ ಹಿಂಗೆ ಅರಸೀಕೆರೆಗೆ ಹೋಗಿ ಹೋಗ್ಬೇಕು. ಯಾಕಂದ್ರೆ ನಾವು ಇವಾಗ ಹಾಸನ್ಗೆ ಹೋದ್ಮೇಲೆ ಅಲ್ಲಿಂದ ಎಲ್ಲಿಗೆ ಲೋಡ್ ಮಾಡ್ತೀವೋ ಗೊತ್ತಿಲ್ಲ, ಹಂಗಾಗಿ ಬಟ್ಟೆ ಇರಲೇಬೇಕು. ಬನ್ನಿ ದುರ್ಗಕ್ಕೆ ಹೋಗಿ ಅಲ್ಲಿಂದ ಮುಂದಕ್ಕೆ ಹೋಗೋಣ. ಏನ್ ಮಮ್ಮ?
Let's go Chitradurga.
Let's go. ನಮ್ ದರ್ಶನ್ ಬ್ರೋ ನೆನಪಾವತ್ತು ನಿನ್ let's go ಅಂದಾಗಲ್ಲ. ಬನ್ನಿ ಹೋಗೋಣ. ಗಾಡಿ ಬೀಗ ಇಲ್ಲಲ್ಲ ಅದೇ
Wow super. Only one
ಡೋರಾಗೈತೆ, ಡೋರಾಗೈತೆ, ಡೋರಾಗೈತೆ. ಕೀನ ಡೋರಾಗೆ ಬಿಟ್ಬಿಟ್ಟಿದ್ವಿ, ಮರ್ತು ಬಿಟ್ಟಿದ್ವಿ. ಇವಾಗ ಕೀ ಎತ್ಕೊಂಡು ಬನ್ನಿ. ಇವಾಗ ಇಲ್ಲಿಂದ ಸೀದಾ ದುರ್ಗದ ಕಡೆ ಹೋಗೋಣ. ಇಲ್ಲಿಂದ ಕರೆಕ್ಟು ನಮ್ಮ ಮನೆ ಅಂದರೆ ನಮ್ಮ ಸಿಸ್ಟರ್ ಅವ್ರ ಮನೆ ಎಷ್ಟು ಕಿಲೋಮೀಟ್ರ್ ಐತೆ ಗೊತ್ತಾ?
100.
ಏಯ್ 100 ಇಲ್ಲ, ದಾವಣಗೆರೆ 60, ಇತ್ಲಾಗ 15, 75ರಿಂದ 80 ಕಿಲೋಮೀಟ್ರ್ ಮ್ಯಾಕ್ಸಿಮಮ್. ಬನ್ನಿ ಹೋಗೋಣ ಇಲ್ಲಿಂದ. ದಾವಣಗೆರೆ ಬೈಪಾಸಲ್ಲಿ ಒಂದು ಕೆಟ್ಟೋಗಿರೋ ಏರೋಪ್ಲೇನ್ ತಗೊಂಡ್ಬಂದ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಹೋಟೆಲ್, ಏರೋಪ್ಲೇನ್ ಒಳಗೆ ಹೋಟೆಲ್ ಸದ್ಯದಾಗ ರೆಡಿ ಆಗುತ್ತೆ. ದಾವಣಗೆರೆ ಸರೌಂಡಿಂಗ್ ಬಂದು ಊಟ ಮಾಡ್ಕೊಂಡು ಹೋಗಿ ಫ್ಲೈಟ್ ಹಾಕೋದ್ಕೊಂಡು. ಏನ್ ಮಾಮ, ನಾವು ಹೋಗೋಣ, ನಾವು ಹೋಗೋಣ ಯಾವಾಗನ ಒಂದ್ಸರಿ ಸುಮ್ಮನೆ.
ಫ್ಲೈಟ್
ಹಾ, ಫ್ಲೈಟಲ್ಲಿ ಊಟ ಮಾಡೋಣ. ಫೈನಲ್ ಆಗಿ ಚಿತ್ರದುರ್ಗ ರೀಚ್ ಆಗಿದ್ದಾಯ್ತು. ಇವಾಗ ಇಲ್ಲಿಂದ ಲೆಫ್ಟ್ ತೊಗೊಂಡು ಹೊಸಪೇಟೆ ರೋಡ್ ಕಡೆ ಮನೆಗೆ ಹೋಗಿ ಬರೋಣ. ಲೇಟ್ ಇಲ್ಲ, ಹಾಫ್ ಆನ್ ಅವರ್ ಅಷ್ಟೇ ಟೈಮು. ಹಾಫ್ ಆನ್ ಅವರಿಂದ 1 ಅವರ್ ಒಳಗೆ ಮನೆಯಿಂದ ವಾಪಸ್ ಬಂದು ಗಾಡಿ ಎತ್ಕೊಂಡು ಹಾಸನ್ ಕಡೆ ಹೋಗ್ಬೇಕು. ಹೋಗೋಣ ಅಂತ ಬನ್ನಿ. ಗಾಡಿ ಇಲ್ಲೇ ಬಂಕಲ್ಲಿ ಹಾಕಿ ಇಲ್ಲಿ ಟೂ ವೀಲರ್ ಐತೆ, ತೊಗೊಂಡು ಹೋಗೋಣ ನಮ್ಮದು.
1 hour later.
ಮನೆ ಹತ್ರ ಹೋಗ್ಬಿಟ್ಟು ಫುಲ್ಲು ಫ್ರೆಶ್ ಆಗಿ ಬಂದಿದ್ದಾಯ್ತು. ಹಾ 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 ಬನ್ನಿ ಇವಾಗ ಇಲ್ಲಿಂದ ಹೊರಡ್ಬೇಕು. ರಾಕಿ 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 ಟೂ ವೀಲರ್ ಎತ್ಕೊಂಡು ಹೋಗಿದ್ದೆ, ಇಲ್ಲೇ ಇತ್ತು. ರಾಕಿ, ಏ ರಾಕಿ ತೆಗಿ ಡೋರು. ಏನ್ ಮಾಡ್ತಿದ್ಯಾ? ಮನೆ ಕಂಡಿದ್ದ?
ಇಲ್ಲ.
ಏ ತೊಳಪ್ಪ ಬಿಸಿಟು, ಅವು ದೊಡ್ಡವಾಗಲ್ಲ ಇಟ್ಕೊಳಕ್, ಲಾರಿಗೆ ಜಾಗನೇ ಇಲ್ಲ ಇಟ್ಕೊಳಕ್ಕೆ. ಹಾಂ ಏನಂತೀಯ?
ಹಾ ಹೌದು ಸ್ವಾಮಿ.
ತಗ ಒಂದ್ ಕೆಗೆ ತಕ್ಕಾಗಲ್ಲ ಗುರು. ಒಂದು ಬ್ಯಾಗ್ ತುಂಬ ಬಟ್ಟೆ ತುಂಬ್ಕೊಂಡ್ ಬಂದಿದ್ದೀವಿ. ಮತ್ತೆ ಎಲ್ಗ್ ಹೋಗ್ತೀವೋ ಏನೋ ಗೊತ್ತಿಲ್ಲ. ಎಲ್ಗೋ ಅನ್ರಕ್ಕೆ ಮತ್ತೆ ಎಲ್ಗೋಗೋಣ?
ಹಾ ಎಲ್ಲಿಗಿಲ್ಲ, ಲೋಕಲ್ಲೇ.
ಲೋಕಲ್ಲೇ ಒಂದು ಬಟ್ಟೆ ಯಾಕೆ ಅಷ್ಟೊಂದು?
ಹಾ ಬ್ಯಾಡ್ವೆ, ಮನೆಗೆ ಬರೋದು ತಿಂಗಳಾಗುತ್ತೋ ಏನೋ ಗೊತ್ತಿಲ್ಲ.
ಈ ಬೈಕ್ನ ಇಲ್ಲೇ ಪಾರ್ಕ್ ಮಾಡೋಗೋಣ, ನಾಳೆ ಯಾರನ್ನ ಬಂದು ಮನೆಗಳವ್ರು ತಗೊಂಡು ಹೋಗ್ತಾರೆ. ಬನ್ನಿ, ಈ ಬಂಕ್ ಇಲ್ಲೇ ಪೆಟ್ರೋಲ್ ಬಂಕ್ ಐತೆ, ಪೆಟ್ರೋಲ್ ಬಂಕ್ ಒಳಗೆ ನಿಲ್ಸಿ ಹೋಗೋಣ. ಇದು ಹಗ್ಗ ತಾಟ್ಪಾಲ್ ಹಾಕಿದೀವಿ ಅಂದ್ರೆ ಸುಮ್ಮನೆ ಹಾಕಿರೋದು, ತಾಟ್ಪಾಲ್ ಗಾಳಿಗಾರದೇ ಇರಲಿ ಅಂತ. ಹಗ್ಗ ಎಷ್ಟು ಲೂಸ್ ಆಗಿದೆ ನೋಡಿ, ಫುಲ್ಲು ಲೂಸಾಗೇ ಇದಾವೆ. ಸುಮ್ಮನೆ ಹಾಕಿರೋದು. ಆಲೂಗೆಡ್ಡೆ ಏನೋ ಒಂದು ಚೀಲನೂ ಜರಗಲ್ಲ, ಬಾಡಿ ಒಳಗೆ ಇರೋದು. ಹಂಗಾಗಿ ಏನೋ ಸುಮ್ಮನೆ ಸಿಂಪಲಾಗಿ ಹಾಕಬೇಕು, ಹಾಕಿದ್ದೀವಿ ಅಷ್ಟೇ. ಇದೊಂದು ಸ್ವಲ್ಪ ಟೈಟಾಗಿ ಎಳೆದು ಕಟ್ಟಬೇಕು, ಮಿರರೇ ಕಾಣಲ್ಲ ಅಲ್ಲಿ ಒಂದೊಂದು ಸಾರಿ. ಎಳೆದು ಕಟ್ಕೊಂಡು ಹೋಗೋಣ.
ಇಲ್ಲೆಲ್ಲ ನಾಲ್ಕು ಸದ್ಯಕ್ಕೆ ನೋಡ್ಕೊಳ್ಳೋಣ ಬೆಳಿಗ್ಗೆ. ಸದ್ಯಕ್ಕೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಾಣಿಸ್ತಾ ಇದೆ. ಏನಕ್ಕೆ ಅಂದರೆ ನಿನ್ನೆ ರಾತ್ರಿ ಊಟದ ಎಫೆಕ್ಟು. ಏಮಮ್ಮ, ನಿನ್ನೆ ರಾತ್ರಿ ಊಟದಲ್ಲಿ ಎಣ್ಣೆ ಹಾಕಿದ್ದ ಹಾಕಿದ್ದ ಅಂದರೆ ಸಖತ್ ಹಾಕ್ಬಿಟ್ಟಿದ್ದ.
ಎಣ್ಣೆ.
ಅದಕ್ಕೆ ಹೋಟ್ಲ್ ಫುಡ್ಡು ಜಾಸ್ತಿ ಅವಾಯ್ಡ್ ಮಾಡ್ಬೇಕು ಅನ್ಕೊಂತೀವಿ. ಬಟ್ ಟೈಮು ನಮ್ಮ ಟೈಮ್ ಸರಿ ಇಲ್ದಾಗ ತಿನ್ನಲೇಬೇಕಾಗ್ತದೆ. ರಾತ್ರಿ 1 ಗಂಟೆಗೆ ಊಟ ಸಿಕ್ಕಿದ್ದೇ ಹೆಚ್ಚಾಗೋಯ್ತು ಏನಮ್ಮ, ಇಲ್ಲಾಂದ್ರೆ 4 ಜನನೂ ಉಪವಾಸ ಇರಬೇಕಾಗಿತ್ತು. ಇನ್ನು ನಮ್ದು ಇನ್ನೊಂದು ಸಲಗ ಗಾಡಿ ಅವರು ನಾವು 4 ಜನನೂ ಉಪವಾಸ ಇರಬೇಕಾಯ್ತು ಅಂತ ಪರಿಸ್ಥಿತಿ ಆಗೋದು. ಹೆಂಗೋ ಸಿಕ್ತು ಅಂತ ಊಟ ಮಾಡಿದ್ವಿ. ಅದು ಏನಾಗ್ಬಿಡ್ತು ಅಂದರೆ ಒಂದು ದಾಲು 2 ರೊಟ್ಟಿ ಹೇಳಿದ್ವಿ, ತಿಂದ್ವಿ. ದಾಲ್ ಕಮ್ಮಿ ಬಿದ್ದುಬಿಡ್ತು. ಒಂದು ಪಾರ್ಸಲ್ ಹೇಳಿದ್ವಿ, ಆ ಗಾಡಿಯಿಂದ 30 ಕಿಲೋಮೀಟ್ರ್ ಹಿಂದೆ ಇತ್ತು. ಪಾರ್ಸಲ್ ಕಟ್ಟಿಟ್ಟಿದ್ದಾಲು ನಮ್ಗೆ ಕೊಟ್ಟು ಮತ್ತೆ ಇನ್ನೊಂದು ಪಾರ್ಸಲ್ ರೆಡಿ ಮಾಡೋಕೆ ಹೋದ. ಅದು ಕವರಲ್ಲಿ ಕಟ್ಟಿದ್ನ ಹಾಕ್ಬೇಕಾದ್ರೆ ಮೇಲ್ಗಡೆ ಆಯಿಲ್ ಇರ್ತದಲ್ಲ, ಅದೆಲ್ಲ ನನ್ನ ತಟ್ಟೆ ಒಳಗೆ ಬಿತ್ತು. ಹಂಗೂ ತೆಗ್ದಾಕಕ್ಕೆ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಅದು ನೇನು ಮಾಡೋಕ್ಕಾಗಲ್ಲ ಅಂತ ತಿಂದು ಗಂಟ್ಲು ನೋವು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇವತ್ತು ಗಂಟ್ಲು ನೋವು ತಲೆನೋವು ಸ್ಟಾರ್ಟ್ ಆಗೈತೆ. ನಾಳೆ ಬೆಳಿಗ್ಗೆ ಪಕ್ಕಾ ಜ್ವರ ಬರ್ತವೆ ನನಗೆ. ನನ್ನ ಹೆಲ್ತು ನನಗೆ ಪಕ್ಕಾ ಗೊತ್ತು, ನಾಳೆ ಪಕ್ಕಾ ಜ್ವರ ಬರ್ತವೆ. ಮಮ್ಮ, ನಾಳೆ ನಿಂದೆ ಕೆಲಸ, ಆರೋಗ್ಯದಲ್ಲಿ ಏರುಪೇರು, ನಾಳೆ ನಿಂದೆ ಎಲ್ಲ ಕೆಲಸ.
ಆರೋಗ್ಯದಲ್ಲಿ ಏರುಪೇರು.
ಅದಕ್ಕೆ ಇವತ್ತು ಎಷ್ಟಾಗುತ್ತೋ ಅಷ್ಟು ಗಾಡಿ ಇವತ್ತೇ ಓಡಿಸ್ಕೊಟ್ಬಿಡ್ತೀನಿ.
Oh my God,
ಬನ್ನಿ ಹೋಗೋಣ. ಇಲ್ಲಿಂದ 190 ಕಿಲೋಮೀಟ್ರ್ ಹಾಸನ ಅಷ್ಟೇ, ಆರಾಮಾಗಿ ಹೋಗೋಣ. ನೈಟ್ ಹೋಗಿ ಆಲ್ಟ್ ಆಗೋಣ. ಬೆಳಿಗ್ಗೆ 10 ಗಂಟೆ ಮೇಲೆ ಅಂತ ಖಾಲಿ ಮಾಡೋದು. ನಮ್ದೊಂದು ಗಾಡಿ ಇವತ್ತು ಹೋಗಿತ್ತು, ಚಿಕ್ಕ ಗಾಡಿ. ಅಂದರೆ ನಮ್ಮದು ಯಾವುದು ಹೋಗಿದ್ದು? ರಣಧೀರನ ಸಿಪಾಯಿನ? ಸಿಪಾಯಿ 0892 ಹೋಗಿತ್ತು. ಏಯ್, ರಣಧೀರ ಹೋಗಿದ್ದು, ಸಿಪಾಯಿ ಅಲ್ಲ. ಸಿಪಾಯಿ ಎಲ್ಲ ಐತೆ ಇದ್ರಾಗೆ. ಅವಕ್ಕೆಲ್ಲ ನೇಮ್ ಬೋರ್ಡ್ಗಳು ಹೆಸರು ಸದ್ಯದಾಗೆ ಹಾಕ್ಸ್ತೀವಿ, ಹಾಕ್ಸೋಣ.
let's go.
Let's go. ಏನೇ ಹೇಳಿ, ಸಿಂಗಲ್ ರೋಡಲ್ಲಿ ನೈಟ್ ಟೈಮ್ ಗಾಡಿ ಓಡಿಸೋದೇ ಅಲ್ಲ. ಆಪೋಸಿಟ್ ಬರೋರು I beam ಹಾಕೊಂಡ್ ಬಂದ್ಬಿಟ್ರೆ ರೋಡೇ ಕಾಣಿಸೋದಿಲ್ಲ, ಅದೊಂದು ಸಮಸ್ಯೆ ಆಗ್ತದೆ. ನಾವು ಹೋಗ್ತಾ ಇರೋದು ಬಂದು ರೂಟು ಹೊಳಲ್ಕೆರೆ, ಹೊಸದುರ್ಗ, ಹೊಸದುರ್ಗ ಶ್ರೀರಾಮ್ಪುರ, ಶ್ರೀರಾಮ್ಪುರ ಟು ಅರಸೀಕೆರೆ, ಅರಸೀಕೆರೆಯಿಂದ ಹಾಸನ್ನು. ನೋಡೋಣ, ಶ್ರೀರಾಮ್ಪುರದಿಂದ ತಿಪ್ಟೂರ್ ಮೇಲೆ ಹೋಗ್ಬೋದು, ಅರಸೀಕೆರೆ ಮೇಲೆ ಹೋಗ್ಬೋದು, ಹೆಂಗೆ ಅನ್ನೋದನ್ನ ಚಾಯ್ಸ್ ಮಾಡಿಲ್ಲ, ನೋಡೋಣ. ಆರಾಮಾಗಿ ಕವರ್ ಮಾಡ್ಕೊಂಡು ಹೋಗೋಣ. ಆಪೋಸಿಟ್ ಏನಾನ ಗಾಡಿಗಳು ಬಂದ್ರೆ ಸಿಂಗಲ್ ರೋಡಾಗ ಭಾರಿ ಹಿಂಸೆ. ನೋಡಿ, ಯಾವ್ದನ ಗಾಡಿ ಬಂದ್ರೆ ತೋರಿಸ್ತೀನಿ ರೀ. ಹೆಂಗೆ I beam ಹಾಕೊಂಡ್ ಬರ್ತಾರೆ ಅಂದ್ರೆ ಮುಂದಗಡೆ ಏನು ಕಾಣಿಸೋದಿಲ್ಲ. ನಮ್ಮ ಮುಂದೆ ರೋಡ್ ಆಯ್ತು, ಹಂಸ ಆಯ್ತು, ಗುಂಡಿ ಆಯ್ತು, ದಿಬ್ಬ ಆಯ್ತು, ಏನು ಕಾಣಿಸಲ್ಲ, ಒಂಥರ ಬ್ಲಾಂಕ್ ಆಗ್ಬಿಡ್ತದೆ ಫುಲ್ಲು. ಹಂಗಾಗಿ ಭಾಳ ಹುಷಾರಾಗಿ ಹೋಗ್ಬೇಕು ಸಿಂಗಲ್ ರೋಡ್ಗಳಲ್ಲಿ ಗಾಡಿ ಓಡಿಸ್ಬೇಕಾದ್ರೆ. ಸದ್ಯ ನಮ್ಗೆ ಆಪೋಸಿಟ್ ಯಾವುದೋ ಗಾಡಿನೇ ಬರಲಿಲ್ಲ ನಿಮಗೆ ತೋರ್ಸೋಣ ಅಂದರೆ. ಬಂತು ಬಂತು ನೋಡಿ, ವೈಟ್ LED ಹಾಕೊಂಡ್ ಬರ್ತಾವನೆ ಅಣ್ಣ I beam ಹಾಕೊಂಡು. ನೋಡಿ ಏನು ಕಾಣ್ತೈತೆ, ಅಲ್ಲಿ ಹಂಸಿದೆ, ಆ್ಯಕ್ಚುಲಿ ಅಲ್ಲಿ ಹಂಸಿದೆ ನೋಡಿ, ಏನು ಕಾಣ್ತೈತೆ ರೋಡು ನೋಡಿ. ನೋಡಿ, LED ban ಮಾಡ್ಬೇಕು ಬ್ಯಾನ್ ಮಾಡ್ಬೇಕಂತಾರೆ. ಈಗ ಹೊಸ ಕಾರ್ಗಳು ಬರ್ತಾ ಇರೋವೆಲ್ಲ LED ಕಾರ್ಗಳೇನೆ. ಬನ್ನಿ ಆರಾಮಾಗಿ ನಿಧಾನಕ್ಕೆ ಹೋಗೋಣ, ಏನು ಮಾಡ್ತೀರಾ. ಒಂದು 100 ಕಿಲೋಮೀಟರ್ ಗಾಡಿ ಓಡಿಸ್ಬಿಟ್ಟು ಸೈಡ್ಗೆ ಹಾಕಿದ್ದೀನಿ. ಈಗ ಟೈರ್ ಚೆಕ್ ಮಾಡ್ಕೊಂಡು ಬರಬೇಕು ಒಂದು ರೌಂಡು.
ಓಕೆ ಇದ್ದಾವೆ. ಆ ಕಡೆ ನೋಡೋಣ. ಈ ಕಡೆ ಕರೆಕ್ಟಾಗಿದ್ದಾವೆ, ಬಟ್ ಇದು ಯಾಕೋ ಟೈರ್ ಸ್ವಲ್ಪ ತಿಂತಾ ಐತೆ. ಬೆಳಗ್ಗೆ ಉಲ್ಟಾ ಹಾಕ್ಸ್ಬೇಕು. ಸ್ವಲ್ಪ ತಿಂದಂಗೆ ಆಗ್ತಾ ಇದೆ ಬ್ಯಾಕ್ ಸೈಡ್ ಬಟನು, ಫ್ರಂಟ್ ತಿಂತಾ ಇಲ್ಲ. ಇಲ್ಲಿ ಚೇಂಜ್ ಮಾಡಿ ಉಲ್ಟಾ ಹಾಕೋಣ. ಇದು ಒಳಗಾಕದ್ ಹೊರಗೆ ಹಾಕೋಣದ. ಫೈನಲ್ ಆಗಿ ಶ್ರೀರಾಮ್ಪುರಕ್ಕೆ ಬಂದಿದ್ದಾಯ್ತು. ಸ್ಟ್ರೈಟ್ ಹೋದ್ರೆ ಹುಳಿಯಾರ್ ಹೋಗ್ತೀವಿ. ನಾವು ಶಾರ್ಟ್ ಕಟ್ಟಲ್ಲಿ ಹೋಗ್ತಾ ಇದೀವಿ, ಹಂಗಾಗಿ ಇಲ್ಲಿ ರೈಟ್ ಹೊಡಿತಾ ಇದ್ದೀನಿ. ಹುಳಿಯಾರ್ ಹೋಗಿ ಮತ್ತೆ ತಿಪ್ಟೂರ್ಗೆ ಬರಬೇಕು. ಹಿಂಗೆ ಶಾರ್ಟ್ ಕಟ್ಟು ಅದೇ ರೋಡ್ಗೆ ಹೋಗಿ ಟಚ್ ಆಗುತ್ತೆ, ಹುಳಿಯಾರ್ ತಿಪ್ಟೂರ್ ರೋಡ್ಗೆ. ಹಂಗಾಗಿ ಹಿಂಗೆ ಹೊಡಿತಾ ಇದ್ದೀನಿ. ಅರಸೀಕೆರೆ ಮೇಲೆ ಬೇಡ, ಹುಳಿಯಾರ್ ಮೇಲೆ ರೋಡ್ ಚೆನ್ನಾಗಿದೆ, ಹಂಗೆ ಹೋಗ್ಬಿಡಿ ಅಂತ ಹೇಳಿದ್ರು. ಇಲ್ಲಿ ಫ್ರೆಂಡ್ಸ್ ಇದ್ದಾರೆ ನಮಗೆ. SLR ಗಾಡಿಗಳು ನೋಡಿರ್ಬೋದು, ಭಾರತ್ ಬೆಂಜು. ಅವ್ರದ್ದು ಇದೇ ಊರು, ಕುಶಾಲಣ್ಣ ಅಂತ. ಮತ್ತು ನಮ್ಮ ಜೊತೆ ಹಿಮಾಚಲ್ಗೊಬ್ರು ಬಂದಿದ್ರು ಗೊತ್ತಾ, ಸುದೀಪ್ ಅಂತ, ಹೋದ ವರ್ಷ. ಅವರು ಇಲ್ಲೇ ಇರೋದು, ಅವ್ರದ್ದು ಇದೇ ಊರೇ ನೋಡಿ, ಇಲ್ಲೇ ಅವರೇ. ಏನಣ್ಣ ನೋಡಿದೀರಾ ಇವ್ರನ್ನ? ನೋಡಿದೀರಾ? ನೋಡೋರು ನಿನ್ನ ನೆನ್ಪಿಟ್ಕೊಂಡವ್ರ?
ಪಕ್ಕಾ ನೆನ್ಪಿಟ್ಕೊಂಡಿರ್ತಾರೆ.
ಇವಾಗ ನೋಡ್ರಿ ಫ್ಲಾಶ್ ಲೈಟ್ ಹಾಕಿ. ಏನು ಸಮಾಚಾರ?
ಕೇಳೋಣ.
ಏನು ಹೇಳ್ತೀಯಣ್ಣ?
ಏನು ಹೇಳೋದು ಹೇಳೋಣ.
ಬಾ ಹೋಗೋಣ.
ಇಲ್ಲಿ ಕಾಸ್ನಕ್ಕೆ ನಿಮ್ಮ ಆಗೈತಲ್ಲ.
ಹಾಂ, ನಮ್ಮ ಮಾಮ ಮಲ್ಗವ್ರೆ.
ಫುಲ್ ಇದೆ.
ಹ್ಞೂ, ಏನು ಸಮಾಚಾರ?
ಯಾರಲ್ಲ.
ಆರಾಮಾಗಿದೆ ಊರಾಗ, ಇಲ್ಲೇ ಲೋಕಲ್ ಓಡಿಸ್ಕೊಂಡು ನೆಮ್ಮದಿ ಜೀವನ.
ನೆಮ್ಮದಿ.
ನೆಮ್ಮದಿ ಅದೇ. ನಾವು ನೋಡು ನಾಯಿಗಳ ಥರ ಅಲಿತಾ ಇರ್ತೀವಿ, ನಮ್ಮ ಜೀವನ ಯಾರಿಗೆ ಬೇಕು?
ಫುಲ್ ನೆಮ್ಮದಿ.
ಹಾಂ, ಏನು ಸಮಾಚಾರ?
ನೆಮ್ಮದಿ. ಒಳ್ಳೊಳ್ಳೆ ಊಟ ನಿಮ್ದು ನೆಮ್ಮದಿ ಅಣ್ಣ. ಅಡುಗೆ ಮಾಡ್ಕೊಂಡು ನೋಡ್ತೀರಾ?
ಅಯ್ಯೋ ಫುಲ್ಲು ಗಾಡಿ ಬಂತಾ? ಸರಿ ಬರೋಣ, ಬಾಯ್ ಬಾಯ್ ಬಾಯ್. ಫೋನ್ ಮಾಡ್ತೀನಿ ಆ ಕಡೆಯಿಂದ ಬಂದರೆ. ಬನ್ನಿ ಇವಾಗ ನಾವು ಇಲ್ಲಿಂದ ಹೋಗೋಣ. ಅವ್ರ ಮನೆ ಇಲ್ಲೇ ಹಿಂದೆಗಡೆ ರೋಡ್ಗೆ ಬಂದು ನಿಂತ್ಕೊಂಡಿದ್ರು ಮಾತಾಡ್ಸೋಕ್ಕೆ. ಟೈಮ್ ಇಲ್ಲ, ಇಲ್ಲಾಂದರೆ ಟೀಗೆ ಕುಡಿದು ಊಟ ಗೀಟ ಮಾಡ್ಕೊಂಡು ಹೋಗ್ಬೋದಿತ್ತು. ಬಟ್ ಟೈಮ್ ಆಲ್ರೆಡಿ 11 ಗಂಟೆ, ಏನು ಓಪನ್ ಇರಲ್ಲ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ. ತಿಪ್ಟೂರ್ ಹತ್ತತ್ರ ಬಂದ್ವಿ. ಒಂದು ರೌಂಡ್ ಮಳೆ ಬಂದು ಹೋಗಿದೆ ಆಲ್ರೆಡಿ. ರೋಡೆಲ್ಲ ತ್ಯಾವ ಇದೆ ನೋಡ್ಬೋದು. ಸ್ವಲ್ಪ ಹಿಂದೆ ನಮಗೂ ಒಂದು 4 ಹನಿ ಬಿತ್ತು, ಹಂಗೆ ನಿಂತೋಯ್ತು. ಮಳೆ ಬಂದಿಲ್ಲ ಅಂದರೆ ಸಾಕು, ಯಾಕಂದರೆ ತಾಟ್ಪಲ್ ಕ್ಲೀನಾಗಿ ಹಾಕಿಲ್ಲ. ಅಂದರೆ ಒಂದೇ ತಾಟ್ಪಲ್ ಹಾಕಿದ್ದೀವಿ, ಅದು ಸ್ವಲ್ಪ ಹೋಲ್ಸಿದಾವೆ, ಹಾಗಾಗಿ 2 ತಾಟ್ಪಲ್ ಹಾಕಿಲ್ಲ. ನಾವು ಮಳೆ ಬರಲ್ಲ ಚಳಿಗಾಲದಾಗ ಇನ್ಯಾವ ಮಳೆ ಬರುತ್ತೆ ಅಂತ ಬಂದರೆ ನೋಡಿ ಮಳೆ ಬಂದು ಆಲ್ರೆಡಿ ನಿಂತೋಗಿದೆ ಇಲ್ಲಿ. ಏನೂ ಮಾಡೋಕ್ಕಾಗಲ್ಲ, ಮೋಸ್ಟ್ಲಿ ಬರಲ್ಲ ಅನ್ಸುತ್ತೆ ಇನ್ನೇನು ಮುಂದೆ. ಆರಾಮಾಗಿ ಹೋಗೋಣ. ಊಟನೇ ಮಾಡಿರಲಿಲ್ಲ ನಮ್ಮ ಅದೃಷ್ಟಕ್ಕೆ. ಇವತ್ತು ತಿಪ್ಟೂರಲ್ಲಿ ಅದೇನೋ ಫಂಕ್ಷನ್ ಇರೋದಕ್ಕೇನೆ ಹೋಟ್ಲ್ ಓಪನ್ ಐತೆ, ಹೋಗಿ ಊಟ ಮಾಡ್ಕೊಂಡ್ ಬರೋಣ. ನಮ್ಮ ರಾಕಿನ ಎಬ್ಬಿಸಕ್ಕಿನ್ನೇನು ಅಂತಂದೆ ಊಟ ಮಾಡಲಿಲ್ಲ, ಬಂದ್ಬಿಟ್ವಿ. ಹೆಂಗೋ ಸಿಕ್ತು, ಬನ್ನಿ ಹೋಗಿ ಮಾಡ್ಕೊಂಬರೋಣ. ಗಾಡಿನ ಇಲ್ಲೇ ನಿಲ್ಸೋಗಿ, ಅಲ್ಲಿ ಹೋಟ್ಲ್ ಐತಲ್ಲ, ಎಗ್ ರೈಸ್ ತಿನ್ಕೊಂಬಂದ್ವಿ. ಈಗ ರಾಕಿ ಗಾಡಿ ಎತ್ಕೊಂತೀಯಾನೆ. ಇಲ್ಲಿಂದ 50 ಕಿಲೋಮೀಟ್ರ್ ಆದರೆ ಹಾಸನ್ ರೀಚ್ ಆಗ್ತೀವಿ. ದುರ್ಗದಿಂದ 150 ಕಿಲೋಮೀಟ್ರ್ ಬಂದ್ವಿ ಆಲ್ರೆಡಿ. ಅಂದರೆ ನಮ್ಮ ಚಿಕ್ಕ ಗಾಡಿ ಒಂದು ಅಲ್ಲೇ ಹೋಗಿತ್ತು, ಅದೇ ಲೋಡ್ ಮಾಡ್ಕೊಂಡು ಹಾಗಾಗಿ ಲೊಕೇಶನ್ ಕಳಿಸಿದ್ರೆ ಸೀದಾ ಲೊಕೇಶನ್ಗೆ ಹೋಗಿ ಮಲ್ಕೊಂಬಿಡೋಣ. ಗಾಡಿ ಬೆಳಗ್ಗೆ 10 ಗಂಟೆ ಮೇಲೆ ಖಾಲಿ ಮಾಡೋದು. ನಡಿಯಪ್ಪ ರಾಕಿ ಹೋಗೋಣ. ಅಲ್ಲಿಂದ ಇದಕ್ಕಿದ್ದಂಗೆ ಮಳೆ ಬಂದ್ಬಿಡ್ತು ಕಣ್ಲ. ನೋಡಿ ವೈಫರ್ ಹಾಕಿದ್ದೀನಿ, ಸ್ವಲ್ಪ ಗುರ್ತು ಬಿದ್ದೈತೆ. ಅದು ನಮಗೆ ಮಳೆ ಸಿಕ್ಕಿಲ್ಲ, ನಾವು ಎಲ್ಲಿ ಬಂದ್ವಲ್ಲ, ನಾವು ಬರೋಕ್ಕಿಂತ ಮುಂಚೆನೇ ಮಳೆ ಬಂದು ನಿಂತ್ಬಿಟ್ಟೈತೆ. ನಮಗೆ ಸದ್ಯ ಮಳೆ ಸಿಕ್ಕಿಲ್ಲ, ಒಳ್ಳೇದಾಯ್ತು. ತಾಟ್ಪಾಲ್ ಬೇರೆ ಕರೆಕ್ಟಾಗಿ ಹಾಕಿಲ್ಲ, ಒಂದೇ ಹಾಕಿದ್ದೀವಿ. ಏನು ಬರಲ್ಲ, ಇನ್ನೇನು ಮುಗೀತು. ಇಲ್ಲೇ ಲೆಫ್ಟ್ ಹೊಡೆದ್ರೆ ಸೀದಾ ಹಾಸನ್ ರೋಡು, 50 ಕಿಲೋಮೀಟ್ರ್ ಇಲ್ಲಿಂದ ಹಾಸನು. ಹೋಗೋಣ ಬನ್ನಿ ಸೀದಾ ಹಾಸನ್ಗೆ. ಇವಾಗ ಇವೆಲ್ಲ ಮಂಗಳೂರು ಲೈನ್ ಗಾಡಿಗಳು, ಸಿಮೆಂಟ್ ತುಂಬ್ಕೊಂಡು ಹೋಗ್ತಾ ಇರೋದು ಇದು ಮಂಗಳೂರಿಗೆ. ಇವರು ಹಿಂಗೆ ಹಾಸನ್ ಮೇಲೆ ಹೋಗ್ತಾರೆ, ಹಾಸನು, ಮಂಗಳೂರು, ಸಕಲೇಶ್ಪುರ ಅಲ್ಲಿಗೆಲ್ಲ ಇರ್ತದೆ ಸಿಮೆಂಟು. ನಮ್ಮ ದುರ್ಗದ ಹಿರಿಯೂರು ಗಾಡಿಗಳು ಇವೆಲ್ಲ. ಹಂಗೆ ಸೀದಾ ಭಾರತ್ ಬಂಕ್ ಹತ್ರ ಬಂದ್ವಿ. ಇಲ್ಲೇ ತಿಪ್ಟೂರಲ್ಲಿ ಒಂದು 3000 ಡೀಸೆಲ್ ಹಾಕ್ಸ್ಕೊಂಡ್ವಿ, ಕಮ್ಮಿ ಬಿದ್ದಿತ್ತು. ಅಣ್ಣವ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಫುಲ್ ಸಿಕ್ಕರು ಇವತ್ತು. ಅಣ್ಣ ನಿಮ್ಮ ಹೆಸರು?
ವರ್ಷಿತ್ ಪಟೇಲ್.
ನಿಮ್ಮ ಹೆಸರು ಅಣ್ಣ?
ಸಾಗರ್ ಅಂತ.
ನಿಮ್ಮ ಹೆಸರು?
ನನ್ನ ಹೆಸರು ಸಾಗರ್ ಅಂತ.
ನಿಮ್ಮ ಹೆಸರು ಅಣ್ಣ?
ತೀರ್ಥಕುಮಾರ್ ಅಂತ.
ತುಂಬ ಖುಷಿ ಆಯಿತು ಸಿಕ್ಕಿ ಇವತ್ತು. ಹೆಂಗೆ ಕಂಡು ಹಿಡಿದ್ರು ನಾನೇ ಅಂತ? ನೀವೇ ಕಂಡು ಹಿಡಿದಿದ್ದು ಫಸ್ಟ್ ಅಲ್ಲ?
ಯೂಟ್ಯೂಬಲ್ಲೆಲ್ಲ ನೋಡ್ತಿದ್ವಲ್ಲ, ಯೂಟ್ಯೂಬು ಇನ್ಸ್ಟಾದಲ್ಲಿ ನೋಡ್ತಿದ್ವಲ್ಲ, ಹಂಗೆ ಗೊತ್ತಾಯ್ತು.
ಅದೇ ವೈಟ್ ಗಾಡಿ ಆದ್ರೆ ಬೇಗ ಗೊತ್ತಾಗ್ಬಿಡ್ತದೆ ಅಣ್ಣ, ಇದ್ರಾಗ ಬೇಗ ಗೊತ್ತಾಗಲ್ಲ.
ಹಾಂ, ವೈಟ್ ಆದ್ರೆ ಗೊತ್ತಾಗ್ಲಿಲ್ಲ. ನೀವು ಇಳಿತಿದ್ದಂಗೆ ಗೊತ್ತಾಯ್ತು.
ಸರಿ ಅಣ್ಣ, ಸಿಗೋಣ ಮತ್ತೆ, ಬಾಯ್.
ಬಾಯ್.
ನಡಿಯಪ್ಪ ರಾಕಿ, ಎಲ್ಲೋದ್ ನೀನು? ಗಾಡಿನ ಸೀದಾ ಕಾಟ ಹತ್ರ ತೊಗೊಂಬಂದಿದ್ದಾಯ್ತು. ಸದ್ಯಕ್ಕೆ ಕಾಟ ಹತ್ತಿಸ್ಬೇಕು. ನಮ್ಮ ರಾಕಿ ರಿವರ್ಸ್ ಹೊಡಿತಾನೆ ಇಲ್ಲಿಗೆ. ಕಾಟ ಮಾಡಿಸ್ಕೊಂಡು ಇಲ್ಲಿಂದ ಸೀದಾ ಕಂಪ್ನಿ ಹತ್ರ ಹೋಗೋಣ. ಈ ಕಡೆ ಕೊಡಿ ಸ್ವಲ್ಪ. ಹಾಂ ಸಾಕು ಬಿಡು, ಹೊರಡಿ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ಗೆ ರೀಚ್ ಆಗಿದ್ದಾಯ್ತು. ಏನ್ರಕ್ಕೆ ಖಾಲಿ ಮಾಡ್ತಾರಂತೀಯ ನಾಳೆ?
ನಮ್ಮ ಆ ಗಾಡಿನೇ ಇನ್ನೂ ಅರ್ಧ ಉಳಿಸಿರೋದೆ.
ನಮ್ಮ ಗಾಡಿ ಚಿಕ್ಕ ಗಾಡಿ ನೋಡಿ, ನಮ್ದು ಅದು 0892 ಅಲ್ಲೇ ನಿಂತೈತೆ. ಅದರಲ್ಲೇ ಇನ್ನೂ 4 ಲೈನ್ ಹಂಗೆ ಬಿಟ್ಟಿದ್ದಾರೆ. ನಿನ್ನೆ ಬೆಳಿಗ್ಗೆ ಬಂದಿರೋ ಗಾಡಿ ಅದು ನೋಡಿ. ನಮ್ಮ ಸ್ವಾಮಿನ ಮನೆ ಕಳ ಸುಮ್ಮನೆ ಅಂದರೆ ನೋಡಿ ಕಾಂಪೌಂಡ್ ಹತ್ತು ಕುತ್ಕೊಂಡ ಮಂಗನ ಥರ. ಹ್ಞೂ ಯಾಕೆ ಹೋಗಯ್ಯೋ, ಯಾರನ್ನ ಏನು ಅನ್ಕೊಂತಾರಲಿ ಕಾಂಪೌಂಡ್ ಹತ್ತು ಇಷ್ಟೊತ್ನಾಗ್ಲೇ. 2:30 ಕಣ್ ಹೋಗೋ. ಇದಕ್ಕೆ ಏನು ಮಾಡೋಣ ನಾನು ಇವಾಗ? ನಿದ್ದೆ ಬರ್ತಿಲ್ಲ ಅಂದರೆ ಲಾಲಿ ಆಡ್ಬೇಕಾ ಮಲಗ್ಸಕ್ಕೆ? ಈಗ ಯಾಕೆ ಹಿಂಗೆ ಮಾಡ್ತೀವಿ? ಬೆಳಿಗ್ಗೆ ಮಾತಾಡೋಣ ಹೋಗಲ್ಲ. ಹಾಂ ಬೆಳಿಗ್ಗೆ ಕೊಡ್ತೀನಿ ಹೋಗಯ್ಯ. ಹೋಗಲ್ಲ, ಅವ್ನು ಬಿಡಲ್ಲ, ತಗೊಂಡು ಕೊಟ್ಟು ಹೋಗೋದಕ್ಕೆ ಅವ್ನು ಹೋಗಲ್ಲ. ಅಲ್ಲ ಐತೊಂದು ಯಾವ್ದೋ ಒಂದು ಅವ್ನ ಮ್ಯಾಲೆ ಹತ್ತಕ್ಕಾಗಲ್ಲ, ಹೋಗಲ್ಲ.
ಅವನ್ನ ಅಂಕಲ್ ಹೋಗಕ್ಕಾಗಲ್ಲ,
ಇತ್ತು ಒಬ್ರದಲ್ಲಪ್ಪ ನಮ್ಗೆ ಸಾಮಾನು.
ನಂಗೆ ನಡೆಯಕ್ಕಾಗಲ್ಲ.
ಎಲ್ಲ ಹೋದ ಕಣ ಅವನು, ಹೋದನಾ? ಎಲ್ಲ ಹೋದ ಗುರು. ನೋಡೋಣ ನಮ್ಮ ಗಾಡಿ ಏನು ಮಾಡ್ತಾರೋ, ಬೆಳಗ್ಗೆ ಖಾಲಿ ಮಾಡ್ತಾರೋ ಇಲ್ಲೋ ಬೆಳಗ್ಗೆ ಗೊತ್ತಾಗುತ್ತೆ. ನಮ್ಮ ಬಂದಾದ್ಮೇಲೆ ಇನ್ನೊಂದು ಗಾಡಿ ಒಂದು 10 ನಿಮಿಷಕ್ಕೆ ಬಂತು. ಅಲ್ಲಿ ನಮ್ಮ ಜೊತೆಗೆ ಲೋಡ್ ಆಗಿದ್ದ ಗಾಡಿನೇ ಅದನ್ನು, ಅದು ಹಿಂದೆ ಬಂದು ನಿಂತೈತೆ. ಸೀರಿಯಲ್ ವೈಸ್ ನಮ್ಮದು ಫಸ್ಟ್ ಇರೋದು ಬೆಳಗ್ಗೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಜನ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.